ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತು ಈಗ ನೋಡ್ಲಿಕತ್ತದ್ದು ನಿನ್ನೆ ಪೂಜಾ ರೀ. ಮತ್ತು ನಿನ್ನೆ ಪೂಜಾ ನೋಡಿವಲ್ರಿ, ಮತ್ತೆ ಯಾಕೆ ತೋರಿಸ್ಲಿಕತ್ತೀರಿ ಅಂತೀರೇನ್ರಿ? ಹಂಗಿಲ್ರಿ, ಅದು ನಿನ್ನೆ ಪೂಜಾ. ಮತ್ತು ನಿನ್ನೆ ಏನು ಅಡುಗೆ ಮಾಡಿದ್ದೆ, ಸಿಂಪಲ್ ಆದ ಅಡುಗೆ ಮಾಡಿದ್ದೆ. ಆದರೂ ನಿಮಗೆ ನಾನು ಹೇಳಬೇಕಲ್ಲ, ಹೇಳಿನೂ ಇದ್ದೆ ನಾನು ವಿಡಿಯೋ ಮಾಡೀನ್ರಿ ಅಂಥೇಳಿ. ಅದಕ್ಕೆ ಆ ವಿಡಿಯೋ ಅಪ್ಲೋಡ್ ಮಾಡ್ಲಿಕತ್ತೀನಿ ಅಂತ ತಿಳ್ಕೊಂಡು ನಿನ್ನೆ ಪೂಜಾದ್ದು ಒಂದು ಕ್ಲಿಪ್ಪನ್ನು ಹಾಕೀನ್ರಿ. ಮತ್ತು ಈಗ ನೋಡ್ಲಿಕತ್ತದ್ದು ಇವತ್ತಿನ ಪೂಜಾ. ಇದರೊಳಗೆ ಏನು ವಿಶೇಷತೆ ಅಂತಂದ್ರೆ ನನಗೆ ತಿಳಿದಷ್ಟು ಹೇಳ್ತೀನಿ ರೀ. ಮತ್ತು ಒಂದು ಎರಡು ರಂಗೋಲಿ ಮತ್ತು ಹನುಮಪ್ಪನ ಗುಡ್ಡ, ಅಂಜನಾದ್ರಿ ಬೆಟ್ಟ ಇವಂತೂ ರೆಗ್ಯುಲರ್ ಆಗಿ ಹಾಕ್ತಿದ್ದೆ, ಹಾಕ್ಲಿಕತ್ತೀನಿ. ಮತ್ತು ದುರ್ಗಾ ರಂಗೋಲಿ ಇದನ್ನು ಮಂಗಳವಾರ ಶುಕ್ರವಾರ ಹಾಕಿರ್ತೀನಿ, ನಿಮಗೆಲ್ಲ ಗೊತ್ತೇ ಅದ. ಮತ್ತು ಶ್ರೀಚಕ್ರನೂ ಹಾಕಿರ್ತೀನಿ ರೀ. ಅದು ಬಿಟ್ಟು ಇವತ್ತೊಂಚೂರು ರಂಗೋಲಿಗಳು ಜಾಸ್ತಿ ಕಾಣಿಸ್ಲಿಕತ್ತಾವ. ನಮ್ಮ ಮನೆ ಒಳಗೆ ಜಾಸ್ತಿ ರಂಗೋಲಿ ಕಾಣಿಸೋದು ಏಕಾದಶಿಗೊಮ್ಮೆ. ಏಕಾದಶಿಗೊಮ್ಮೆ ಹಾಕಿದಾಗ ಇದು ಕಟ್ಟಿ ಫುಲ್ ಆಗಿರ್ತದ. ಅವು ಎಲ್ಲಾನು ಅಪ್ಲೋಡ್ ಮಾಡಿರ್ತೀನಿ ವಿಡಿಯೋದೊಳಗೆ. ಮತ್ತು ಇವತ್ತೊಂದಿಷ್ಟು ರಂಗೋಲಿ ಜಾಸ್ತಿ ಕಾಣಿಸ್ಲಿಕತ್ತಾವ, ಇದ್ರ ಬಗ್ಗೆನೇ ಹೇಳಬೇಕು ಅಂತ ತಿಳ್ಕೊಂಡು ಈ ವಿಡಿಯೋ ರಂಗೋಲಿ ವಿಡಿಯೋ ಒಂಚೂರು ಜಾಸ್ತಿ ಮಾಡೀನಿ. ಯಾಕೆ ಅಂತಂದ್ರೆ ನೋಡ್ರಿ, ನಾವು ಯಾವುದ ರಂಗೋಲಿ ಅದರೊಳಗೂ ದೇವರ ರಂಗೋಲಿಗಳು ಕೆಲವೊಂದು ಇಷ್ಟು ದಿವಸ ಮಾತ್ರ ಅಂತ ಸೀಮಿತ ಮಾಡ್ಕೊಂಡಿರ್ತೀವಿ. ಅದಕ್ಕೆ ಟೈಮ್ ಆವಾಗಿನ ಟೈಮ್ ಸಿಕ್ಕರು ಬಂತು ಬಿಟ್ಟರು ಬಂತು ಹಾಕೇಬೇಕಂತ ಮೈಂಡ್ ಸೆಟ್ ಆಗಿರ್ತದ, ಹಾಕ್ತೀವಿ. ಏಕಾದಶಿ ದಿವಸ ಇಷ್ಟು ಹಾಕೇಬೇಕಂತಿರ್ತದ, ಹಾಕ್ತೀವಿ. ಮತ್ತು ಹುಣ್ಣಿಮೆ ಶುಕ್ರವಾರ ಇದ್ದಾಗ ಕೆಲವೊಂದು ರಂಗೋಲಿಗಳು ಕಂಪಲ್ಸರಿ ಇರ್ತಾವ, ಎಲ್ಲರೂ ಅದೇ ಥರ ಫಾಲೋ ಮಾಡ್ಕೊಂಡು ಬಂದಿರ್ತೀವಿ. ದಿನನಿತ್ಯ ಅಂತಂದ್ರೆ ಇಷ್ಟೊಂದು ರಂಗೋಲಿಗಳನ್ನು ಹಾಕಲಿಕ್ಕೆ ಆಗಂಗಿಲ್ಲ. ಮತ್ತು ಈಗೇನದ ಸೂಟಿ ಇದ್ದಾಗೂ ಕೂಡ ನಾವು ಲೇಜಿಯಾಗಿ, ಅಂದ್ರೆ ಸೂಟಿ ಇತ್ತಂದ್ರೆ ಏನು ಮಾಡ್ತೀವಿ ರೀ, ದಿನನಿತ್ಯ ಲಘು ಏಳೋದಿರ್ತದ, ಲಘು ಎದ್ದು ದೇವರು ದಿಂಡ್ರು ದಿನಾಲೂನೇ ಮಾಡ್ತೀವಿ. ಈಗ ಸೂಟಿ ಇದ್ದಾಗ್ರೆ ಆರಾಮಿರೋಣಲ್ಲ ಅನ್ನೋ ಮೈಂಡ್ ಸೆಟ್ಟು ನಮಗೆ ನಿಮಗೆ ಎಲ್ಲಾರ್ಗಿನೇ ಇರ್ತದ. ಅದಕ್ಕೆ ಆ ಮೈಂಡ್ ಸೆಟ್ಟನ್ನು ದೇವ್ರ ವಿಷಯದೊಳಗೆ ನಾವು ಮಾಡ್ಕೊಳ್ಳೋದು ಬೇಡ ಅಂಥೇಳಿ ನನ್ನ ಒಪಿನಿಯನ್ ರೀ. ಯಾಕಂದ್ರೆ ನಾವೊಂದು ಜಸ್ಟ್ ಥಿಂಕ್ ಮಾಡ್ರಿ, ನಾವು ಟೆಂತ್ ಸೆಕೆಂಡ್ ಇಯರ್ ಇದ್ದಾಗ ಎಕ್ಸಾಮ್ ಸಮೀಪ ಬಂದು ಅಂದ್ರೆ ನಮಗೆ ಓದಲಿಕ್ಕೆ ಬಿಟ್ಟಿರ್ತಾರ್ರಿ, ಸ್ಕೂಲಿಗೇನು ಬರ್ಲಿಕ್ಕೆ ಹೋಗಬೇಡ್ರಿ, ಏನಾರ ಡೌಟ್ಸ್ ಇದ್ರೆ ಅಷ್ಟ ಬರ್ರಿ ಅಂತ ಹೇಳಿರ್ತಾರೆ. ಅದನ್ನ ನಾವು ಯುಟಿಲೈಸ್ ಮಾಡ್ಕೋಬೇಕು. ಮನೆಯೊಳಗೆ ಯಾಕೆ ಕೊಡ್ತಾರೆ, ಸ್ಕೂಲಿಗೆ ಒಂದು ಫೈವ್ ಟು ಸಿಕ್ಸ್ ಅವರ್ಸ್ ಹೋಗ್ತದ, ಆಮೇಲೆ ಹೋಗೋದು ಬರೋದು ಎಲ್ಲ ಕೂಡಿಸಿ ಏಟ್ ಟು ಟೆನ್ ಅವರ್ಸ್ ನಿಮ್ದು ವೇಸ್ಟ್ ಆಗ್ತದ. ಅದೇ ಟೆನ್ ಅವರ್ಸ್ ನೀವು ಮನೆಯೊಳಗೆ ಸ್ಟಡಿ ಮಾಡಿದ್ರೆ ಚಲೋ ಆಗ್ತದ ಅಂತ ತಿಳ್ಕೊಂಡು ನಮಗೆ ಓದ್ಲಿಕ್ಕೆ ಬಿಟ್ಟಿರ್ತಾರೆ. ಎಷ್ಟು ಸ್ಟೂಡೆಂಟ್ಸ್ ಅದನ್ನು ಹಾರ್ಡ್ ವರ್ಕ್ ಮಾಡ್ತಾರೆ ಅವರೆಲ್ಲ ಮಾರ್ಕ್ಸ್ ಚಲೋನೇ ತಗೋತಾರೆ. ಹಂಗೆ ನಮ್ಮ ನಮಗೇನು ಓದೋದು ಇವೇನು ಇರಂಗಿಲ್ಲ. ಆದರೂ ಕೂಡ ಈಗ ನಾವೇನು ಮಾಡಬೇಕು, ಸೂಟಿ ಅದು ಇದ್ದಾಗ ಅಥವಾ ಸಂಡೇ ಇದ್ದಾಗ ಲೇಜಿನೆಸ್ಸನ್ನು ಬಿಟ್ಟು ಯಥಾಸ್ಥಿತಿ ಲಘುನೇ ಎದ್ದು ಲಘು ಸ್ನಾನ ಮಾಡಿ ಇಂಥ ಒಂದೆರಡು ರಂಗೋಲಿಗಳನ್ನು ಶುಕ್ರವಾರ ಹುಣ್ಣಿಮೆ ದಿವಸ ಏನು ಜಾಸ್ತಿ ಹಾಕ್ತಿರ್ತೀವಿ ಅವಾಗ ಹಾಕೋದು. ಇದು ನನ್ನ ಜಸ್ಟ್ ಒಪಿನಿಯನ್ ರೀ, ನಿಮಗೇನು ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಯಾಕಂದ್ರೆ ನಾವೆಲ್ಲ ಮೊದಲಿನಿಂದ ಹನ್ ಇಂಥ ದಿವಸ ಈ ರಂಗೋಲಿ ಹಾಕಬೇಕು ಅನ್ನೋ ಮೈಂಡ್ಸೆಟ್ ಏನು ಮಾಡ್ಕೊಂಡಿರ್ತೀವಲ್ರಿ, ಅದನ್ನು ಬಿಟ್ಟು ನಾವು ಉಳಿದ ದಿವಸನೂ ಒಂದಿಷ್ಟು ರಂಗೋಲಿಗಳನ್ನು ಹಾಕ್ಲಿಕ್ಕತ್ರ ಖರೇನೆ ಮೈಂಡು ಫ್ರೆಶ್ ಇರ್ತದ್ರಿ. ನಮ್ಮ ಮನಸ್ಸಿನ ಇಷ್ಟಾರ್ಥಗಳು ನಮ್ಗೆ ಗೊತ್ತಿರ್ಲಾರ್ದನೆ ಸಕ್ಸಸ್ ಆಗ್ತಾವ. ಅದ್ರ ಸಲುವಾಗಿ ಇವತ್ತೇನೋ ಅನಿಸ್ತು ನನಗೆ ರಂಗೋಲಿ ಹಾಕು ಮುಂದೆ ನಿಮ್ಮ ಜೊತೆ ಈ ನನ್ನ ನನಗೆ ಅನಿಸಿದ್ದನ್ನು ನಾನು ಶೇರ್ ಮಾಡ್ಕೋಬೇಕು ಅಂತ ತಿಳ್ಕೊಂಡು ಹೀಗಾಗಿ ನಾನು ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೊಂಡಿನ್ರಿ. ನಿಮಗೆ ಹ್ಯಾಂಗೆ ಅನಿಸ್ತದ ಅಂತ ಅನ್ನೋದು ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ನೀವು ಕೂಡ ಸೂಟಿ ಇದ್ರೆ ಲಘುನೇ ಹೇಳ್ರಿ, ಲಘು ಸ್ನಾನ ಎಲ್ಲಾನೇ ಲಘುನೇ ಆ್ಯಸ್ it is ಮಾಡಿ ಅವತ್ತಿನ ದಿವಸ ಆದಷ್ಟು ಮಧ್ಯಾಹ್ನ ಬೇಕಂದ್ರೆ ರೆಸ್ಟ್ ಮಾಡ್ಲಿಕ್ಕೆ ಟೈಮ್ ಸಿಗ್ತದೆ. ಮುಂಜಾನೆ ಸಮಯವನ್ನು ನಾವು ವೇಸ್ಟ್ ಮಾಡೋದು ಬೇಡ ಅನ್ನೋದೇ ನಂದು ಒಪಿನಿಯನ್ನು. ಮತ್ತು ನಿನ್ನೆ ಏನು ಅಡುಗೆ ಮಾಡಿದ್ದೆ, ಭಾಳ ಸಿಂಪಲ್ ಆದ ಅಡುಗೆ ರೀ. ಮತ್ತು ಹೆಂಗೂ ವಿಡಿಯೋ ಮಾಡೀನಿ, ನಿಮ್ಗೆ ನಾನು ತೋರಿಸ್ಲಿಕ್ಕೆ ಬೇಕಲ್ರಿ. ಹಾಗಾಗಿ ಶಾವ್ಗೆ ಪಾಯಸ ರೀ, ನೆಲ್ಲಿಕಾಯಿ ಚಿತ್ರಾನ್ನ ಮತ್ತು ಅಂಸುಲ್ ಸಾರು ಮಾಡೀನಿ ರೀ. ಗ್ಯಾಸ್ ಮೇಲೇ ಮಾಡೀನಿ ರೀ, ಯಾಕಂದ್ರೆ ನನಗೆ ಟೈಮ್ ಇರಲಿಲ್ಲ. ನಿಮ್ಗೆ ನಿನ್ನೆನೂ ಹೇಳಿದ್ದೆ ನಾನು, ನಾವು ಗುಡಿಯಿಂದ ಬರಬೇಕಾದ್ರೆ ಏಳು ಇಪ್ಪತ್ತು ಅದು ಆಗಿತ್ತು ರೀ ಟೈಮು. ಹೀಗಾಗಿ ಮತ್ತು ಮಡಿಲಿ ಸೀರೆ ಕೈಕಾಲು ಮುಖ ತೊಳ್ಕೊಂಡು ಸೀರೆ ಎಲ್ಲ ನಿನ್ನೆ ಅಂತಿರ್ಲಿಕ್ಕೆ ಹಿಂದಿನ ದಿವಸನೇ ಮಡಿಲೇ ಹಾಕಿರ್ತದೆ. ಸೀರೆ ಉಟ್ಕೊಂಡು ಗ್ಯಾಸ್ ಮೇಲೇ ಅಡುಗೆ ಮಾಡಿದೆ ರೀ. ಒಂದು ತಾಸ್ನಾಗೆ ಅಡುಗೆ ಆಗ್ಬೇಕಲ್ರಿ. ಹೀಗಾಗಿ ಮತ್ತು ಇವತ್ತೇನು ಸ್ಪೆಷಲ್ ಅಂತ ಅನ್ಲಿಕ್ಕೆ ನಮ್ಮ ಮನೆಯವ್ರಿಗೆ ಏನದ ಸತ್ಯನಾರಾಯಣ ಪ್ರಸಾದ ಮಾಡಿಕೊಟ್ಟೆ. ಫಸ್ಟ್ ಅದೇ ಮಾಡೋದ್ರಿ, ಯಾರೇ ಆದರೂ ಅದೇ ಮಾಡ್ತಾರೆ. ಸತ್ಯನಾರಾಯಣ ಮನೆಯೊಳಗೆ ಇತ್ತಂದ್ರೆ ಫಸ್ಟ್ ಫಸ್ಟ್ ಅಂದ್ರೆ ಸತ್ಯನಾರಾಯಣ ಪ್ರಸಾದ ಮಾಡಿನೇ ಮುಂದಿನ ಅಡುಗೆ ತಯಾರಿ ಮಾಡೋದು. ಮತ್ತೇನು ಸ್ವೀಟ್ ಮಾಡ್ತೀವಿ ಅದನ್ನು ಮಾಡೋದು ನೆಕ್ಸ್ಟ್. ಆಮೇಲೆ ಅನ್ನ ಇವೆಲ್ಲ ಅಡುಗೆ ಸ್ಟಾರ್ಟ್ ಆಗ್ತದ್ರಿ. ಈಗ ಶಾವ್ಗೆ ಪಾಯಸ ಮಾಡ್ಲಿಕತ್ತೀನಿ ನಾನು. ನೀರು ಇದ್ರೊಳಗೆ ಯಾಕೆ ಇಟ್ಟೀನಿ ಅದು ಹೇಳ್ತೀನಿ, ಯಾಕಂದ್ರೆ ಬೆಲ್ಲ ಆ್ಯಡ್ ಮಾಡ್ತಿರ್ತೀನಿ, ಹೀಗಾಗಿ ನೀರು ಇಟ್ಟಿರ್ತದ್ರಿ ಒಂಚೂರು ಇದ್ರೊಳಗೆ ಕುದಿಸ್ಲಿಕ್ಕೆ. ಮತ್ತು ನಾವು ಸಕ್ಕರೆ ಹಾಕಿ ಮಾಡಂಗಿದ್ರೆ ಈ ಶಾವ್ಗೆ ಒಳಗೆ ನೀರಿಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇಷ್ಟೂ ನೀರನ್ನು ತೆಗೆದು ಶಾವ್ಗೆ ಅಷ್ಟೇ ಇಟ್ಟು ಸಕ್ಕರೆ ಹಾಕಿ ಮತ್ತು ಬೇಕಾದಷ್ಟು ಹಾಲು ಹಾಕಿ ಕುದಿಸ್ಬಿಟ್ರೆ ಮಸ್ತ್ ಗಟ್ಟಿಯಾದ ಖೀರು ರೆಡಿ ಆಗ್ತದ್ರಿ. ಬಟ್ ಬೆಲ್ಲ ಹಾಕಿದ್ರೆ ಹಂಗಾಗಂಗಿಲ್ಲ. ನೀರು ಒಂದು ಸ್ವಲ್ಪ ಇಟ್ಟು ಬೆಲ್ಲ ಹಾಕಿ ಒಂದು ಸ್ವಲ್ಪ ಆರಿದ ಮೇಲೆ ಹಾಲು ಹಾಕೋದ್ರಿ, ಇಲ್ಲ ಅಂದ್ರೆ ಒಡೆದು ಬಿಡ್ತದದು. ನಿಮಗೂ ಗುರ್ತದ, ಸಾಕಷ್ಟು ಸರಿ ನಾ ಮಾಡಿದಾಗೂ ಹೇಳಿನ್ರಿ. ಈಗ ಅನ್ನ ಆಯಿತು, ಮತ್ತು ಒಂಚೂರು ಶಾವ್ಗೆ ಪಾಯಸಕ್ಕೆ ಕೇಶರ್ ಹಾಕ್ಲಿತ್ತೀನಿ ರೀ. ಪ್ಯೂರ್ ಕೇಶರ್ ಇದು, ಕಾಶ್ಮೀರದಿಂದ ತಂದದ್ದೇ ಅದ.
ಈಗ ಬುಟ್ಟಿ ಒಳಗೆ ಒಗ್ಗರಣೆ ಮಾಡ್ಕೊಳಕತ್ತೀನಿ, ಚಿತ್ರಾನ್ನ ಮಾಡ್ತೀನಿ ರೀ. ಮತ್ತು ಮೊನ್ನೆ ಒಬ್ರು ಕ್ವಶನ್ ಕೇಳಿದ್ರಿ, ನಿಮಗೆ ಈಗ ಚೈತ್ರ ಮಾಸದೊಳಗೆ ನೆಲ್ಲಿಕಾಯಿ ಎಲ್ಲಿ ಸಿಗ್ತಾವ್ರಿ ಅಂತ ಕೇಳಿದ್ರಿ. ನಮಗೆ ಖರೇ ರೀ, ನಾವು ಇದೇ ವರ್ಷ ರೀ ಇಷ್ಟು ನೆಲ್ಲಿಕಾಯಿ ಸಿಗ್ಲಿಕತ್ತದ್ದು. ಎವ್ರಿ ಇಯರ್ ನಮಗೂ ಏನದ ಒಂದು ಕಾರ್ತಿಕ್ ಮಾಸನಾಗ ಅಷ್ಟ ಸಿಗ್ತಿದ್ದು ರೀ. ನಮ್ಮ ಮನೆಯವ್ರು ತೊಗೊಂಬರ್ತಾರ್ರಿ. ಹಿಂಗಾಗಿ ನೆಲ್ಲಿಕಾಯಿ ಏನದ ದಿನಾನೇ ನಮ್ಮ ಮನೆಯವ್ರ ಒಳಗೆ ಇರ್ಲಿಕತ್ತಾವ, ಮತ್ತು ನೆಲ್ಲಿಕಾಯಿ ಜ್ಯೂಸ್ನು ದಿನಾನೇ ಆಗ್ಲಿಕತ್ತದ ರೀ. ನಮಗಂತೂ ಅದು ಒಂದು ಏನೋ ಈ ಸರಿ ಭಾಳ ಖುಷಿ ಆಗ್ಯದ. ಹಾಗಾಗಿ ಮತ್ತು ಚೈತ್ರ ಮಾಸದೊಳಗೆ ನೆಲ್ಲಿಕಾಯಿ ವಿಶೇಷತೆ ಏನು ಅಂತ ಅದನ್ನೂ ಕೇಳಿದ್ರು ಒಬ್ಬರು. ಅದಕ್ಕೆ ವಿಶೇಷತೆ ಅಂದ್ರೆ ನೋಡ್ರಿ, ಚೈತ್ರ ಮಾಸದೊಳಗೆ ಅಷ್ಟೇ ಅಲ್ಲ, ನೆಲ್ಲಿಕಾಯಿ ವಿಶೇಷತೆ ಕಾರ್ತಿಕ್ ಮಾಸದೊಳಗೆ ಇದ್ದೇ ಇರ್ತದೆ. ಅದು ಅಲ್ಲದೆ ನೆಲ್ಲಿಕಾಯಿ ಅಂದ್ರೆ ಸಾಕ್ರಿ, ಬೆಟ್ಟದ ನೆಲ್ಲಿಕಾಯಿ, ಅದರೊಳಗೂ ನೆಲ್ಲಿಕಾಯಿ ಒಳಗೆ ಬೆಟ್ಟದ ನೆಲ್ಲಿಕಾಯಿ ಅದು ನಮಗೆ ಭೂಲೋಕದ ಅಮೃತ ಅಂತ ಕರಿತೀವ್ರಿ. ಬೆಟ್ಟದ ನೆಲ್ಲಿಕಾಯಿಗೆ ನಾವು ಭೂಲೋಕದ ಅಮೃತ ಅಂತ ಕರಿತೀವಿ. ಯಾಕಂತಂದ್ರೆ ಎಂಥ ಜಡ್ಡುಗಳು ಎಷ್ಟೇ ನಾವು ಔಷಧಿಗಳನ್ನು ತಗೊಂಡ್ರೂ ವಾಸಿಯಾಗದಂಥ ರೋಗಗಳು ಈ ನೆಲ್ಲಿಕಾಯಿ ತಿನ್ನೋದ್ರಿಂದ ಹೋಗ್ತಾವ್ರಿ. ಭಾಳ ತಿನ್ಲಿಕ್ಕೆ ಹೋಗಬಾರ್ದು. ಭಾಳ ಅಂದ್ರೆ ದಿನಕ್ಕೆ ಒಂದು ಎರಡು ಅಥವಾ ಮೂರು ನೆಲ್ಲಿಕಾಯಿಯಷ್ಟು ಪ್ರಮಾಣ ನಮ್ಮ ಹೊಟ್ಟೆ ಒಳಗೆ ಹೋಗ್ಬೇಕ್ರಿ. ಮತ್ತು ಅಮೃತ ಅದಂತ ತಿಳ್ಕೊಂಡು ಅತಿಯಾಗಿ ಅದು ವಿಷ ಆಗುವವರೆಗೂ ಅಷ್ಟೇನು ಹಂಗೆ ತಿನ್ನೋದಿರಂಗಿಲ್ಲ. ಎರಡು ಅಥವಾ ಮೂರು ನೆಲ್ಲಿಕಾಯಿ ನಮ್ಮ ಹೊಟ್ಟೆ ಒಳಗೆ ಹೋಗ್ಬೇಕು. ಜ್ಯೂಸರೇ ಆಗ್ಬೋದು, ಅಥವಾ ಈಗ ಚಿತ್ರಾನ್ನ ಮಾಡ್ಲಿತ್ತೀನಿ, ಇವತ್ತ ಜ್ಯೂಸ್ ಮಾಡೋದಾಗಿಲ್ರಿ. ಹೀಗಾಗಿ ನಾನು ಚಿತ್ರಾನ್ನ ಮಾಡ್ಲಿಕತ್ತೀನಿ, ಮತ್ತು ಚಟ್ನಿ ಇವೆಲ್ಲ ಮಾಡಿಕೊಂಡು ತಿನ್ನೋದ್ರಿ. ಇವತ್ತಿನ ಅಡಿಗೆ ಭಾಳ ಅಂದ್ರೆ ಫಾರ್ಟಿ ಮಿನಿಟ್ಸದ್ದು ಅಡಿಗೆ ಇತ್ತು ರೀ. ಇಷ್ಟು ಭಾಳ ಲಘು ಮುಗೀತು. ಮತ್ತು ನಮ್ಮ ಟ್ಯೂಷನ್ ಹುಡುಗರು ಬರ್ತಾರೆ ವೆಕೇಷನ್ ಕ್ಲಾಸದ್ದು, ಹೀಗಾಗಿ ಲಘು ಲಘು ಅಡಿಗೆ. ಮತ್ತೇನಾರ ಸ್ಪೆಷಲ್ ಮಾಡ್ಲಿಕ್ಕತ್ರ ಕಡುಬು ಏನರ ಮಾಡ್ಬೇಕಂತ ನನಗೂ ಎಲ್ಲ ವಿಚಾರ ಇತ್ತು ರೀ. ಮತ್ತು ಕಡ್ಲಿಬೇಳೆ ನ ಕಡಿಕ ಹೈಗ್ರವರ ಮಾಡೋಣ ಅಂತಿತ್ತು, ಅವು ಕುದಿಬೇಕಾದ್ರೆ ಲೇಟ್ ಆಗ್ತದೆ. ನಾ ಕುಕ್ಕರ್ ಅಂತೂ ಯೂಸ್ ಮಾಡಂಗಿಲ್ಲ. ಕುಕ್ಕರ್ ಒಳಗಾದ್ರೆ ಅನ್ನ ಕಡ್ಲಿಬ್ಯಾಳಿ ಎಲ್ಲ ಒಮ್ಮೆ ಕುದ್ದು ಬರ್ತಾವ್ರಿ. ಬಟ್ ನಾ ಕುಕ್ಕರ್ ಒಂದು ಯೂಸ್ ಮಾಡಂಗಿಲ್ಲ. ಹಿಂಗಾಗಿ ಕಡ್ಲಿಬೇಳೆ ಅದ್ರ ಗೋಜಿಗೆ ಹೋಗ್ಲಿಲ್ರಿ. ಮತ್ತು ಕಡ್ಲಿಬೇಳೆ ಕೋಸಂಬರಿ ಪಾನಕ ಅಂತೂ ಆಗಿತ್ರ, ಸತ್ಯನಾರಾಯಣ ಪ್ರಸಾದನು ಅದನ್ನು ನೈವೇದ್ಯ ಆಗಿತ್ತಾ ಇದಿಷ್ಟು. ಮತ್ತು ಇನ್ನೂ ಒಂದು ಹೇಳಬೇಕು, ತುಪ್ಪದ ಒಗ್ಗರಣೆ ಕೊಟ್ಟು ಬರೀ ಜೀರಿಗೆ ಕರಿಬೇವು ಹಾಕಿ ಅರ್ಶಿನ ಪುಡಿ ಹಾಕಿ ಅಂಸುಲ್ ಸಾರು ಭಾಳ ಟೇಸ್ಟ್ ಆಗ್ತದ್ರಿ, ಆರೋಗ್ಯಕ್ಕೂ ಒಳ್ಳೇದು. ನೀವು ಒಂದ್ಸರಿ ಮಾಡಿ ಹೆಂಗಾಗಿತ್ತಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಆರೋಗ್ಯಕ್ಕೂ ಬಹಳ ಒಳ್ಳೇದ್ರಿ ಅದು. ಯಾವಾಗರೇ ಆರಾಮಿರ್ಲಾರ್ದಾಗ ನೋಡ್ರಿ ಅಂಸುಲ್ ಸಾರೇ ಮಾಡಿರ್ತಾರೆ ಎಲ್ಲಾರ ಮನ್ಯಾಗ, ತುಪ್ಪದ ಒಗ್ಗರಣೆ ಕೊಡ್ಬೇಕಷ್ಟ ಅದಕ್ಕೆ ರೀ. ನೋಡ್ರಿ ಇಷ್ಟು ಅಡಿಗೆ ಇವತ್ತಿಂದು.
ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಹೊಸದಾಗಿ ನೋಡ್ಲಿಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಹಂಗೆ ಇವತ್ತಿನ ವಿಡಿಯೋದ ಅನಿಸಿಕೆನೂ ತಿಳಿಸೋದು ಮರಿಲಿಕ್ಕೆ ಹೋಗ್ಬೇಡ್ರಿ.